Dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬೊಬ್ಬರದೇ ಮುಖ ಅನಾವರಣವಾಗ್ತಾ ಇದೆ. ಈಗ GIRISH MATTANNAVAR ಸರದಿ. ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿಗೆ ಮಣೆ ಹಾಕಿದ್ರ GIRISH MATTANNAVAR. ಮಟ್ಟಣ್ಣನವರ್ ಮತ್ತೊಂದು ಮುಖ ಅನಾವರಣವಾಗಿದೆ. ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ಗೆ ಮಣೆ ಹಾಕಿದ್ರ GIRISH MATTANNAVAR. Belthangady ಠಾಣೆಗೆ ರೌಡಿ ಶೀಟರ್ ಅನ್ನ ಕರೆ ತಂದ್ರ ಗಿರೀಶ್. ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ ಅನ್ನ ಪರಿಚಯಿಸಿದ್ರು. ಹುಬ್ಬಳ್ಳಿಯಲ್ಲಿ ರೌಡಿಯಾಗಿರುವ ಮದನ್ ಮುಗುಡಿ, ಶಿವಶಂಕರ್ ತಾಂಡದ ನಿವಾಸಿಯಾಗಿರುವ ಮದನ್ ಕೊಲೆ, ಕೊಲೆಯತ್ನ, ಸುಲಿಗೆ ಈ ಕೇಸ್ನಡಿ ಮುಗುಡಿ ಆರೋಪಿ. ಈ ಹಿಂದೆ ರೌಡಿ ಪರೇಡ್ ವೇಳೆ ಕಮಿಷನರ್ರಿಂದ ಕ್ಲಾಸ್ ಕೂಡ ತೆಗೆದುಕೊಳ್ಳಲಾಗಿದೆ ಮುಗುಡಿ ಅವರಿಗೆ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಕಟ್ಟುಕತೆಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಅದರ ಜೊತೆಗೆ ಒಂದು ಬಾರಿ ಸತ್ಯ ಹೇಳೋದು ಅಥವಾ ಅದು ಸತ್ಯ ಅನ್ನುವಂಥ ರೀತಿಯಲ್ಲಿ ಪ್ರತಿಬಿಂಬಿಸೋದು ಅಥವಾ ಸಾರ್ವಜನಿಕರಿಗೆ ಸತ್ಯವೇ ಹೇಳ್ತಾ ಇದ್ದೀವಿ ಅಂತ ಹೇಳಿಕೆಯನ್ನ ಕೊಡೋದು, ನಂತರದಲ್ಲಿ ಮತ್ತೆ ಸುಳ್ಳು ಹೇಳೋದು, ಒಂದು ಕಡೆ ದಾರಿ ತಪ್ಪಿಸ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಗಿರೀಶ್ ಮಟ್ಟಣ್ಣನವರ ಮತ್ತೊಂದು ಮುಖ ಕೂಡ ಅನಾವರಣವಾಗಿದೆ. ಈ ಹಿಂದೆ ಮಾನವ ಹಕ್ಕು ಅಧಿಕಾರಿ ಅಂತ ರೌಡಿ ಶೀಟರ್ ಅನ್ನ ಇಂಟ್ರಡ್ಯೂಸ್ ಮಾಡ್ತಾರೆ, ಮಾನವ ಹಕ್ಕು ಅಧಿಕಾರಿ ಇವರು ಅಂತ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಆದ್ರೆ ಆತ ಮದನ್ ಮುಗುಡಿ ಶಿವಶಂಕರ್ ತಾಂಡದ ನಿವಾಸಿ. ಆತನ ಮೇಲೆ ಕೊಲೆ, ಕೊಲೆಯ ಯತ್ನ, ಸುಲಿಗೆ, ದೋಂಬಿ ಎಪ್ಸೋದು ಎಲ್ಲದರ ವಿರುದ್ಧವಾಗಿ ಕೂಡ ಪ್ರತಿಯೊಂದು ಸ್ಟೇಷನ್ ಅಲ್ಲೂ ಕೂಡ ಹುಬ್ಳಿಯಲ್ಲಿ ಕೇಸ್ಗಳಿದಾವೆ. ಆತನನ್ನ ಹೇಗೆ ರೌಡಿ ರೌಡಿ ಶೀಟರ್ ಅಂತ ಗೊತ್ತಿದ್ರು ಕೂಡ ಆತನನ್ನ ಹೇಗೆ ಮಾನವ ಹಕ್ಕುಗಳ ಆಯೋಗಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿ ಅಂತ ಪರಿಚಯಿಸ್ತಾರೆ. ಒಂದೊಂದೇ ಸತ್ಯಗಳು, ಒಂದೊಂದೇ ಮುಖಗಳು ಬಯಲಾಗ್ತಾ ಇರೋದು. ಜೊತೆಗೆ ಸಾರ್ವಜನಿಕರು ಸೇರಿದಂತೆ ಮಾಧ್ಯಮದ ಮುಂದೆ ಹೇಳಿದಂತಹ ಹೇಳಿಕೆ ಎಲ್ಲ ಒಂದು ಕಡೆ ನಮ್ಮನ್ನ ಕೂಡ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ನಮ್ಮನ್ನ ಕೂಡ ಬಕ್ರಾ ಮಾಡ್ತಾ ಇರುವಂತಹ ಎಲ್ಲಾ ಸತ್ಯಾಸತ್ಯತೆಯು ಕೂಡ ಹೊರಗಡೆ ಬರ್ತಾ ಇದೆ.
ಚಲನವಲನ ಅದು ಕಾನೂನಲ್ಲೇ ಅವಕಾಶ ಇದೆ.
ಬರ್ತೀನಿ ಸರ್. ಅಲ್ಲ ಸರ್, ಬಂದಿದ್ದೆ ಇವತ್ತು.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ. ಇಲ್ಲಿ ನನ್ನ ಹತ್ರನೇ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಇಲ್ಲ ಸರ್. ಸರ್, ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ. ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡ್ದಲ್ಲ, ಕೊಲೆ ಮಾಡಿ, ಅದು ಅಕ್ವಿಟ್ ಆಗಿರ್ಬೋದು. ಕೇಸ್ ಸಾವಿರ ರೀಸನ್ಸ್ ಇರ್ತವೆ ಅಕ್ವಿಟ್ ಆಗ್ಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ. ಹಂಗೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರೆ ಅಬ್ಸ್ಟ್ರಕ್ಷನ್ ಟು ಡ್ಯೂಟಿ ಅಂತ ಕೇಸ್ ಮಾಡ್ರಿ.
ಮಾಡ್ತೀವಿ ಸರ್.
ಕೇಸ್ ಇಲ್ಲ ಕೇಸ್ ಇಲ್ಲ ಅಂತಂದ್ರೆ ಕೇಸ್ ಮಾಡಕ್ ಬರಲ್ಲ ನಿಮಗೆ.
ಸರಿ ಸರ್,
ಸ್ಟೇಷನ್ಗಳಿಗೆ ರೌಡಿ ಶೀಟ್ ಓಪನ್ ಮಾಡೋದೇ ಅವ್ರದ್ದೆಲ್ಲ ಚಲನವಲನ ವಾಚ್ ಮಾಡ್ಲಿಕ್ಕೆ. ಇನ್ನು ನೋಡಿ ಯಾರ್ಯಾರು ಈ ಥರದ್ದು ಎಲಿಮೆಂಟ್ಸ್ ಎಲ್ಲ ಸಂಘಟನೆಗಳು ಅವು ಇವು ಸೇರ್ಕೊಂಡು ಹಾ ಸುಮ್ಮನೆ ದಿಕ್ ತಪ್ಪಿಸ್ತಾ ಇದಾರೆ ನೋಡಿ, ಅಂತವ್ರನ್ನೆಲ್ಲ ವಾಚ್ ಮಾಡಿ.
ಸರಿ ಸರ್, ಮಾಡ್ತೀವಿ ಸರ್. ನವೀನ್ ಪೇರು ಮುಂದೆ ಬಾಬು.
ಬಾ ಮುಂದೆ ಬಾ. Okay
ಕೈ ಕೈ ಮುಂದೆ ಕಟ್ಟು.
same case.